ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಇಡೀ ಅಯೋಧ್ಯೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸಂಭ್ರಮ ಸಡಗರದಲ್ಲಿ ತೇಲುತ್ತಿದೆ. ರಾಣಿ ವಾಸವಿರಬಹುದು, ಪುರಜನರಿರಬಹುದು, ಸ್ವತಃ ದಶರಥ ಮಹಾರಾಜನು ಹಾಗೂ ಆತನ ಮಂತ್ರಿಗಳು ಸಂಭ್ರಮದಿಂದ ಸಿದ್ಧತೆಯನ್ನು ನಡೆಸುತ್ತಿದ್ದಾರೆ. ಆದರೆ ಶ್ರೀರಾಮಚಂದ್ರನ ಮನಸ್ಸಿನಲ್ಲಿ ಮಾತ್ರ ನಾವು ನಾಲ್ವರು ಸಹೋದರರು ಒಡಹುಟ್ಟಿದವರಾಗಿ ಒಟ್ಟಿಗೆ ಬೆಳೆಯುತ್ತಿರುವಾಗ ನನಗೊಬ್ಬನಿಗೆ ಈ ಪಟ್ಟಾಭಿಷೇಕ ಏಕೆ ಎಂದು ತಹತಹಿಸುತ್ತಿದೆ. ಇಡೀ ಜಗತ್ತು ಆನಂದದಲ್ಲಿ ಮುಳುಗುವ ಸಮಯವಾಗಿದ್ದರೂ ಇನ್ನೊಂದೆಡೆ ದೇವತೆಗಳು ದುಃಖ ವಿಷಾದದಲ್ಲಿ ಮುಳುಗಿದ್ದಾರೆ. ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ಪಟ್ಟಾಭಿಷಿಕ್ತನಾದರೆ ಮುಂದೆ ನಡೆಯಬೇಕಾಗಿರುವ ದೇವತಾ ಕಾರ್ಯವನ್ನು ಮಾಡುವವರಾರು? ಅನೇಕ ಪ್ರಕಾರದ ವಾದ್ಯಗಳು ಒಲಿಯುತ್ತಿದ್ದವು. ಅಯೋಧ್ಯ ನಗರದ ಪ್ರಜೆಗಳ ಹರ್ಷಾತಿರೇಕ ಸ್ಥಿತಿಯು ವರ್ಣನಾತೀತವು. ಎಲ್ಲರೂ ಭರತನ ಬರವನ್ನೇ ನಿರೀಕ್ಷಿಸುತ್ತಾ ಅವನು ಬೇಗನೆ ಬರಲಿ, ಈ ಉತ್ಸವವನ್ನು ನೋಡಿ ತನ್ನ ಕಣ್ಣುಗಳನ್ನು ಸಾರ್ಥಕಪಡಿಸಿಕೊಳ್ಳಲಿ ಎಂದು ಹಾರೈಸುತ್ತಿದ್ದರು. ಹಾದಿ ಬೀದಿ ಕೇರಿ ಕೇರಿಗಳು, ಮನೆ ಅಂಗಳ ಜಗುಲಿಗಳಲ್ಲಿ ಎಲ್ಲೆಂದರಲ್ಲಿ ಸ್ತ್ರೀ ಪುರುಷರು ತಮ್ಮ ತಮ್ಮಲ್ಲಿ ಇಂತು ಮಾತಾಡಿಕೊಳ್ಳುತ್ತಿದ್ದಾರೆ. ದೇವರು ನಮ್ಮ ಕೋರಿಕೆಯನ್ನು ಈಡೇರಿಸುವಂತಹ ಈ ಸುಮುಹೂರ್ತವು ನಾಳೆ ಎಷ್ಟು ಹೊತ್ತಿಗೆ ಬಂದೀತು. ಆಗ ಸ್ವರ್ಣ ಸಿಂಹಾಸನದ ಮೇಲೆ ಸೀತಾಸಹಿತನಾದ ಶ್ರೀರಾಮಚಂದ್ರನು ವಿರಾಜಿಸುವನು ಹಾಗೂ ನಮ್ಮ ಮನೋರಥವು ಈಡೇರುವುದು. ಹೀಗೆ ಎಲ್ಲರೂ ನಾಳೆ ಎಂದಿಗಾದೀತು ಎಂದು ತಹತಹಿಸುತ್ತಿದ್ದರು. ಅಯೋಧ್ಯೆಯಲ್ಲಿ ಈ ರೀತಿಯ ಸಂಭ್ರಮವಿದ್ದರೆ ಅತ್ತ ಸ್ವರ್ಗದಲ್ಲಿ ಸ್ವಾರ್ಥಿಗಳಾದ ದೇವತೆಗಳು ಈ ಪಟ್ಟಾಭಿಷೇಕದಲ್ಲಿ ತೊಡರುಂಟಾಗಲಿ ಎಂದು ಹಾರೈಸುತ್ತಿದ್ದರು. ಕಳ್ಳನಿಗೆ ಬೆಳದಿಂಗಳು ಹಿಡಿಸದಿರುವಂತೆ ದೇವತೆಗಳಿಗೆ ಅಯೋಧ್ಯೆಯಲ್ಲಿನ ಆನಂದೋತ್ಸವಗಳನ್ನು ನೋಡಿ ಸಹಿಸಲಾಗಲಿಲ್ಲ. ದೇವತೆಗಳೆಲ್ಲರೂ ಸರಸ್ವತಿ ದೇವಿಯನ್ನು ಬರಮಾಡಿಕೊಂಡು ಪದೇ ಪದೇ ಆಕೆಯ ಕಾಲಿಗೆ ಬಿದ್ದು ವಿನಯದಿಂದ ಬೇಡಿಕೊಂಡರು. ಅಮ್ಮ, ನಮ್ಮ ಆಪತ್ತನ್ನು ನೋಡು. ಶ್ರೀರಾಮಚಂದ್ರನು ರಾಜ್ಯ ತ್ಯಾಗಗೈದು ಹೇಗಾದರೂ ಕಾಡಿಗೆ ಹೋಗುವಂತೆ ಮಾಡು. ಇದರಿಂದ ದೇವತೆಗಳ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತವೆ.
ದೇವತೆಗಳ ಬಿನ್ನಹವನ್ನು ಆಲಿಸಿದ ಸರಸ್ವತಿಯು ಪಶ್ಚಾತ್ತಾಪ ಪಡುತ್ತಾ, ಅಯ್ಯೋ, ನಾನು ಕಮಲ ಕಾನನಕ್ಕೆ ಹೇಮಂತ ರಾತ್ರಿಯಾದೆನಲ್ಲ ಎಂದು ತನ್ನಲ್ಲೇ ತಾನು ವಿಚಾರ ಮಾಡಿದಳು. ಈ ರೀತಿ ಹಲಬುತ್ತಿರುವುದನ್ನು ಕಂಡು ದೇವತೆಗಳು ಮತ್ತೆ ಪುನಃ ವಿನಯದಿಂದ ಪ್ರಾರ್ಥಿಸಿಕೊಂಡರು. ತಾಯೇ, ಇದರಿಂದ ನಿನಗೆ ಕೊಂಚವೂ ದೋಷ ತಗುಲದು. ಶ್ರೀ ರಘುನಾಥನು ಹರ್ಷ ವಿಷಾದ ರಹಿತನು. ನೀನು ಶ್ರೀರಾಮನ ಪ್ರಭಾವವೆಲ್ಲವನ್ನೂ ಬಲ್ಲೆ. ಜೀವಿಯು ತನ್ನ ಕರ್ಮವಶದಿಂದಲೇ ಸುಖ ದುಃಖಗಳಿಗೆ ಭಾಗಿಯಾಗುತ್ತಾನೆ. ಆದರೆ ಶ್ರೀ ರಘುನಾಥನು ಸ್ವತಃ ಜೀವನೂ ಅಲ್ಲ, ಆತ ಪರಮಾತ್ಮನು. ಆದ್ದರಿಂದ ನೀನು ದೇವತೆಗಳ ಹಿತಕ್ಕಾಗಿ ಅಯೋಧ್ಯೆಗೆ ಹೋಗಬೇಕು. ಅವರು ಪದೇ ಪದೇ ಆ ತಾಯಿಯ, ಅಂದರೆ ದೇವತೆಗಳು ಪದೇ ಪದೇ ಸರಸ್ವತಿಯ ಕಾಲು ಹಿಡಿದುಕೊಂಡು ಬೇಡುತ್ತಿದ್ದರು. ಸರಸ್ವತಿಯು ದಾಕ್ಷಿಣ್ಯಕ್ಕೆ ಬಲಿಯಾಗಿ ಇಂತು ಯೋಚಿಸಿದಳು. ದೇವತೆಗಳ ಬುದ್ಧಿಯು ತುಂಬಾ ಲಘುವಾದುದು, ಅವರ ನಿವಾಸವು ಮಾತ್ರವೇ ಉನ್ನತವಾದುದು. ಆದರೆ ಅವರ ಕೃತ್ಯಗಳು ಅಲ್ಪವಾದವುಗಳು. ಇತರರ ಉನ್ನತಿಯನ್ನು ಅವರು ಸಹಿಸರು. ಆದರೆ ಮುಂದಿನದನ್ನು ನೆನೆದು ಪುನಃ ಯೋಚಿಸುತ್ತಾಳೆ. ಶ್ರೀರಾಮನು ಅಡವಿಗೆ ಹೋಗುವುದರಿಂದ ರಾಕ್ಷಸರ ವಧೆಯಾಗುತ್ತದೆ. ಇದರಿಂದ ಜಗತ್ ಕಲ್ಯಾಣವಾಗುತ್ತದೆ. ಚತುರ ಕವಿಗಳು ನನ್ನನ್ನು ಆಹ್ವಾನಿಸುವರು. ನಾನು ಎಲ್ಲರ ನಾಲಿಗೆಯನ್ನು ಸೇರಿ ಶ್ರೀರಾಮನ ಚರಿತ್ರೆಯನ್ನು ತಿಳಿಸುವೆನು. ಇದರಿಂದ ನನ್ನ ಪ್ರತಿಷ್ಠೆ ಇಮ್ಮಡಿಗೊಂಡೀತು. ಈ ಪ್ರಕಾರ ಸರಸ್ವತಿಯು ಆಲೋಚಿಸಿ ಮನದಲ್ಲಿ ಹಿಗ್ಗಿ ದುಸ್ಸಹವಾದ ದುಃಖವನ್ನುಂಟು ಮಾಡುವ ಯಾವುದೋ ಒಂದು ಕೆಟ್ಟ ಗ್ರಹವು ಬರುವಂತೆ ಅಯೋಧ್ಯೆಗೆ ಬರುತ್ತಾಳೆ. ಭರತನ ತಾಯಿಯಾದ ಕೈಕೇಯಿಯ ಬಳಿ ಮಂಥರೆ ಎಂಬ ತಿಳಿಗೇಡಿಯಾದ ದಾಸಿಯಿದ್ದಳು. ಸರಸ್ವತಿಯು ಅವಳ ಬುದ್ಧಿಯು ಭ್ರಂಶವಾಗುವಂತೆ ಮಾಡಿ ಅವಳನ್ನು ಅಪಕೀರ್ತಿಗೆ ಗುರಿಯಾಗಿಸಿ ಹೊರಟು ಹೋದಳು. ಮಂಥರೆಯು ನಗರದ ಸುಂದರ ಅಲಂಕಾರಗಳನ್ನು ನೋಡಿ ಮಂಗಳಕರವಾದ ವಾದ್ಯಗಳನ್ನು ಕೇಳಿ, ಏನು ವಿಶೇಷ, ಏಕೆ ಇದೆಲ್ಲ ಸಂಭ್ರಮ ಎಂದು ಜನರನ್ನು ಕೇಳುತ್ತಾಳೆ. ಶ್ರೀರಾಮಚಂದ್ರನ ಯುವರಾಜ ಪಟ್ಟಾಭಿಷೇಕದ ಸಮಾಚಾರವನ್ನು ಕೇಳಿದಾಕ್ಷಣವೇ ಅವಳ ಒಡಲು ಅಸೂಯೆಯಿಂದ ಉರಿದು ಹೋಯಿತು. ಆ ಕುಬುದ್ಧಿ ಕುಜಾತಿಯವಳಾದ ದಾಸಿಯು ಕುಟಿಲ ಕಿರಾತ ಹೆಂಗಸೋರ್ವಳು ಎತ್ತರದ ಮರದಲ್ಲಿ ಕಟ್ಟಿರುವ ಜೇನುಗೂಡನ್ನು ನೋಡಿ ಅದನ್ನು ಹೇಗೆ ಕೀಳುವುದು ಎಂದು ಹೊಂಚು ಹಾಕುವಂತೆ ಮಂಥರೆಯು ಈ ಕಾರ್ಯವನ್ನು ಒಂದೇ ಇರುಳಲ್ಲಿ, ಅಂದರೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನು ಒಂದೇ ಇರುಳಲ್ಲಿ ಹೇಗೆ ಕೆಡಿಸಬಹುದು ಎಂದು ಯೋಚಿಸತೊಡಗಿದಳು.
ಮಂಥರೆಯು ಕೆಟ್ಟ ಮೋರೆಯನ್ನು ಹೊತ್ತುಕೊಂಡು ಭರತನ ತಾಯಿಯಾದ ಕೈಕೇಯಿಯ ಬಳಿಗೆ ಹೋದಳು. ಆಗ ಕೈಕೇಯಿಯು ನಕ್ಕು ಹೇಳುತ್ತಾಳೆ, ನೀನೇಕೆ ಸಪ್ಪಗಿರುವೆ? ಮಂಥರೆಯು ಯಾವ ಉತ್ತರವನ್ನು ಕೊಡದೆ ನಿಟ್ಟುಸಿರು ಬಿಟ್ಟು ಸ್ತ್ರೀಯರಿಗೆ ಸಹಜವಾದ ಕೃತಕ ಕಂಬನಿಯನ್ನು ಮಿಡಿಯತೊಡಗಿದಳು. ಆಗ ರಾಣಿ ಕೈಕೇಯಿಯು ನಕ್ಕು ನುಡಿಯುತ್ತಾಳೆ, ನಿನ್ನ ಬಾಯಿ ದೊಡ್ಡದು, ವಾಚಾಳಿ ಬೇರೆ. ಲಕ್ಷ್ಮಣನೇನಾದರೂ ನಿನ್ನನ್ನು ದಂಡಿಸಿದನೋ ಎನಿಸುತ್ತದೆ. ಆಗಲೂ ಆ ಮಹಾಪಾಪಿಯಾದ ದಾಸಿಯು ತುಟಿ ಪಿಟಕ್ಕೆನ್ನಲಿಲ್ಲ. ಕಪ್ಪಾದ ನಾಗಿನಿಯು ಬುಸುಗುಟ್ಟುವಂತೆ ನಿಡುಸುಯ್ಯತೊಡಗಿದಳು. ಆಗ ರಾಣಿಯು ಹೆದರಿ ಕೇಳುತ್ತಾಳೆ, ಎಲೆ, ನೀನು ಏಕೆ ಮಾತನಾಡುವುದಿಲ್ಲ? ಏನು ಸಮಾಚಾರ? ಶ್ರೀರಾಮನು, ಮಹಾರಾಜರು, ಲಕ್ಷ್ಮಣ, ಭರತ, ಶತ್ರುಘ್ನರು ಎಲ್ಲರೂ ಕ್ಷೇಮ ತಾನೆ? ಇದನ್ನು ಕೇಳಿದ ಆ ಗೂನು ಬೆನ್ನಿನ ದಾಸಿಯ ಹೃದಯ ಪರಿತಪಿಸಿತು. ಆ ದಾಸಿಯು ಹೇಳತೊಡಗಿದಳು, ಅಮ್ಮ, ಅವರನ್ನು ಯಾರಾದರೂ ನನಗೇಕೆ ಚುಚ್ಚಿಕೊಡುತ್ತಾರೆ? ನಾನು ಯಾರ ಧೈರ್ಯದ ಮೇಲೆ ಬಾಯಿ ಬಿಡಲಿ? ಯುವರಾಜ ಪದವಿಯನ್ನು ಪಡೆಯುತ್ತಿರುವ ರಾಮನಲ್ಲದೆ ಇಂದು ಬೇರೆ ಯಾರು ತಾನೇ ಸಂತೋಷದಲ್ಲಿದ್ದಾರೆ? ಅವರಿಗೇನಾದರೂ ರಾಜನು ಯುವರಾಜ ಪದವಿಯನ್ನು ಕೊಡುತ್ತಿರುವನೇ? ಅಂದರೆ ಬೇರೆ ಯಾರಿಗೂ ಕೊಡುತ್ತಿಲ್ಲ, ರಾಮನಿಗೆ ತಾನೇ ಕೊಡುತ್ತಿರುವುದು. ಇಂದು ಕೌಸಲ್ಯೆಯ ಅದೃಷ್ಟವೋ ಅದೃಷ್ಟ, ಆಕೆಯ ಹೆಮ್ಮೆ ಹೇಳತೀರದು. ನೀನೇ ಸ್ವತಃ ಹೋಗಿ ನಗರ ಶೋಭೆಯನ್ನು ಏಕೆ ನೋಡಿಕೊಂಡು ಬರುವುದಿಲ್ಲ? ನನಗಂತೂ ಹೊಟ್ಟೆ ಉರಿದು ಹೋಯಿತು. ನಿನ್ನ ಕುಮಾರ ಭರತ ಪರದೇಶಿಯಾಗಿದ್ದಾನೆ, ನಿನಗೆ ಅದರ ಯೋಚನೆಯೇ ಇಲ್ಲವಲ್ಲ. ಮಹಾರಾಜರು ನನ್ನ ಕೈವಶದಲ್ಲಿದ್ದಾರೆ ಎಂದು ಭ್ರಮಿಸುತ್ತಿದ್ದೆ. ನಿನಗಂತೂ ಸುಖದ ಸುಪ್ಪತ್ತಿಗೆಯ ಮೇಲೆ ಮಲಗಿ ನಿದ್ರಿಸುವುದೇ ಇಷ್ಟವಾದುದು. ರಾಜನ ಕಪಟ ಕುಯುಕ್ತಿಗಳು ನಿನಗೆ ಅರಿಯವು. ಮಂಥರೆಯ ಇಂತಹ ಬಣ್ಣದ ಮಾತನ್ನು ಕೇಳಿ ಕೈಕೇಯಿಯು ಅವಳ ಮನಸ್ಸಿನಲ್ಲಿರುವ ಮಲಿನತೆಯನ್ನು ಗ್ರಹಿಸಿದವಳಾಗಿ ಗದರಿಕೊಂಡು ಹೀಗೆ ಹೇಳುತ್ತಾಳೆ, ಸಾಕು, ಮುಚ್ಚು ಬಾಯಿ, ಮನೆ ಮುರುಕಿ. ಮತ್ತೆ ಇಂತಹ ಮಾತು ಎತ್ತಿದರೆ ನಿನ್ನ ನಾಲಿಗೆ ಸೀಳಿಬಿಟ್ಟೇನು. ಒಕ್ಕಣ್ಣರು, ಕುಂಟರು, ಗೂನರು, ಕುಟಿಲರು, ಕುತಂತ್ರಿಗಳೂ ಆಗಿರುತ್ತಾರೆ ಎಂದು ಕೇಳಿದ್ದೆ. ಅದರಲ್ಲೂ ಹೆಣ್ಣಾಗಿದ್ದು ದಾಸಿಯಾಗಿದ್ದ ಮೇಲೆ ಕೇಳಬೇಕೆ? ಹೀಗೆ ಹೇಳಿ ಭರತನ ತಾಯಿಯಾದ ಕೈಕೇಯಿಯು ಮುಗುಳ್ನಗೆ ಬೀರಿದಳು.
ಕೈಕೇಯಿಯ ಮನದಲ್ಲಿ ಭರತನ ಮೇಲೆ ಇರುವುದಕ್ಕಿಂತ ಹೆಚ್ಚಿನ ಪ್ರೇಮ ಶ್ರೀರಾಮನಲ್ಲಿತ್ತು. ಅಂತಹ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವೆಂದರೆ ಎಲ್ಲ ಮಾತೆಯರು, ಇಡೀ ಅಯೋಧ್ಯಾನಗರವೇ ಸಂಭ್ರಮಿಸುವಂತೆ ಸ್ವತಃ ಕೈಕೇಯಿಯು ಸಂಭ್ರಮಿಸುತ್ತಿರುವಳು. ಆದರೆ ಸರಸ್ವತಿಯಿಂದ ಬುದ್ಧಿಭ್ರಂಶಕ್ಕೊಳಗಾಗಿ ಕೈಕೇಯಿಯ ತಲೆಕೆಡಿಸಬೇಕಾಗಿರುವ ಮಂಥರೆ ಒಬ್ಬಳನ್ನು ಹೊರತುಪಡಿಸಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.